ನೋಡ್ರಿ, ಇಲ್ಲಿ statement A equal to F, F greater than S, S greater than H, H less than Z, Z greater than R, R equal to G ಕೊಟ್ಟಾರ. Conclusion G greater than S ಐತಿ. ಇಲ್ಲಿ ಜಿ ಗ್ರೇಟರ್ ದೆನ್ ಎಸ್ ಇಲ್ರಿ, ಎರಡು ಸಿಂಬಲ್ ಕೊಟ್ಟಾರ ಇಲ್ಲಿ, ಹಂಗಾಗಿ ಇದು ತಪ್ಪಾಕತಿ. ಇದು S greater than R equal to A ಐತಿ, ಎ ಗ್ರೇಟರ್ ದೆನ್ ಎಸ್ ಐತಿ, ಹಂಗಾಗಿ ಇದು ತಪ್ಪಾಕತಿ. ಇಲ್ಲಿ ನೀದರ್ ನಾರ್ ಬರ್ತ್ರಿ. ಇಲ್ಲಿ ನೋಡ್ರಿ, ನಮ್ಮ channel subscribe ಇರ್ಲಿಕ್ಕಂತ subscribe ಆಗ್ರಿ ಮತ್ತು ಹಂಗೆ ಶೇರ್ ಮಾಡಿರಿ. ನೋಡ್ರಿ, ಇಲ್ಲಿ ಒಂದು ಅಂಗಡಿಯವನು 12 ಡಜನ್ ಮೊಟ್ಟೆಗಳನ್ನು ಮೊಟ್ಟೆಗೆ ರೂ. 5ರಂತೆ ಖರೀದಿಸಿದರು. ಸಾಗಣೆಯಲ್ಲಿ 12 ಮೊಟ್ಟೆಗಳು ಒಡೆದು ಹೋಕ್ಕವು. ಉಳಿದ ಮೊಟ್ಟೆಗಳನ್ನು ಅವರು 6 ರೂಪಾಯಿ ಅಂತ ಮಾರಿದರೆ ಅವರ ಲಾಭದ ಶೇಕಡ ಅವರು ಕಂಡುಹಿಡಿರಿ ಅಂತ ಕೇಳ್ಯಾರ. ಇಲ್ಲಿ 12 ಡಜನ್ ಅಂತ ಬಾಳೆಹಣ್ಣು ಮೊಟ್ಟೆ ತಂದ್ರೆ 12 ಡಜನ್ ಅಂದ್ರೆ ಇಂಟು 12 ಮಾಡ್ಬೇಕು. ಟೋಟಲ್ 144 ಮೊಟ್ಟೆ ಆಕ್ಕವು. ಇಲ್ಲಿ ಒಂದು ಮೊಟ್ಟೆಗೆ 5 ರೂಪಾಯಿ ಅಂದ್ರೆ 144ಕ್ಕೆ ಎಷ್ಟಾಗತ್ತೆ ರೀ? ಇಲ್ಲಿ 144 ಇಂಟು 5 ಮಾಡ್ಬೇಕು. ಎಷ್ಟಾಗತ್ತೆ ರೀ ಟೋಟಲ್ ಮೊಟ್ಟೆ ಅಮೌಂಟ್ ರೀ? ಇದು 720 ರೂಪಾಯಿ ಆಕತಿ. ಅಂದ್ರೆ ಇದು ಕಾಸ್ಟ್ ಪ್ರೈಸ್ ಆಕತಿ ಇದ್ರದ್ದು. ಇದ್ರಾಗ 12 ಮೊಟ್ಟೆಗಳು ಒಡೆದಕ್ಕವು ಅಂತಂದು ಹೇಳಿದ್ರೆ 144 ಮೈನಸ್ 12 ಮಾಡಿದ್ರೆ ಎಷ್ಟು ಉಳಿತಾವ್ರಿ? 132. ಈ 132 ಮೊಟ್ಟೆಗಳನ್ನ 6 ರೂಪಾಯಿಗೆ ಒಂದು ಸೆಲ್ ಮಾಡ್ತಾರೆ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ ರೀ? ಇದು 792 ಆಕತಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಇಲ್ಲಿ ಐತಿ, ಕಾಸ್ಟ್ ಪ್ರೈಸ್ 720 ಐತಿ. ಪ್ರಾಫಿಟ್ ಎಷ್ಟಾಗತ್ತೆ ರೀ ಇಲ್ಲಿ? 792 ಮೈನಸ್ 720 ಮಾಡಿದ್ರೆ 72 ರೂಪಾಯಿ ಪ್ರಾಫಿಟ್ ಆಕತಿ. ಇದು ನಮಗೆ ಪರ್ಸೆಂಟೇಜ್ ಕೇಳ್ಯಾರ. Profit percentage is equal to 72 divide by 720 into 100 ಮಾಡ್ಬೇಕು. ಅಂದ್ರೆ 10% ಪ್ರಾಫಿಟ್ ಆಕೈತಿ ಇಲ್ಲಿ. ಹರಿತೇಜನು ತನ್ನ ಶಾಲೆಗೆ ಗಂಟೆಗೆ 4 ಕಿಲೋಮೀಟರ್ ವೇಗದಲ್ಲಿ ನಡೆದು ಹೋಗಿ ಗಂಟೆಗೆ 20 ಕಿಲೋಮೀಟರ್ ವೇಗದಲ್ಲಿ ಸ್ಕೂಟರ್ನಲ್ಲಿ ಮರಳಿದರೆ ಎರಡೂ ದಿಕ್ಕಿನ ಪ್ರಯಾಣದಲ್ಲಿ ಅವನ ಸರಾಸರಿ ವೇಗ ಎಷ್ಟು ಅಂತ ಕೇಳ್ಯಾರ. ಇಲ್ಲಿ average speed is equal to speed ಎರಡು ಕೊಟ್ಟಾರೆ, 2 S1 into S2 divide by S1 plus S2 ಆಕೈತಿ. 2 ಇಂಟು 4 ಇಂಟು 20 ಅಪ ಎರಡರದ್ದು ಪ್ಲಸ್ ಎಷ್ಟಾಗುತ್ತೆ? 24 ಆಕೈತಿ. ನಾಲ್ಕು ಒಂದೇ ನಾಲ್ಕು ಆರ್ಲೆ, ಎರಡು ಒಂದೇ ಎರಡು ಮೂರಲೆ, 20 upon 3 kilometre per hour average speed ಆಕೈತಿ. ನೋಡ್ರಿ, ನಮ್ಮ channel subscribe ಇರ್ಲಿಕ್ಕಂತ subscribe ಆಗ್ರಿ ಮತ್ತು ಹಂಗೆ ಶೇರ್ ಮಾಡಿರಿ. ಇಬ್ಬರು ಸ್ನೇಹಿತರು ಅನುಜ್ ಮತ್ತು ಮ್ಯಾಥು ಅವರು ಮಾಸಿಕ ಆದಾಯಗಳ ಅನುಪಾತ ಕೊಟ್ಟಾರೆ 5:7 ಮತ್ತು ಅವರಿಬ್ಬರು ಪ್ರತಿ ತಿಂಗಳು ರೂಪಾಯಿ 10,000 ಉಳಿತಾಯ ಮಾಡಿದ್ರೆ ಅವ್ರ ಖರ್ಚಿನ ಅನುಪಾತ ಕೊಟ್ಟಾರೆ 2:3. ಅನುಜ್ನ ಆದಾಯವನ್ನು ಕಂಡುಹಿಡಿರಿ ಅಂತಂದು ಕೇಳಿರಿ. ಇಲ್ಲಿ ನೋಡ್ರಿ, ಅನುಜ ಮ್ಯಾಥ್ಯೂ ಇನ್ಕಮ್ ರೇಷಿಯೋ ಎಷ್ಟು ಕೊಟ್ಟಾರೆ? 5:7 ಕೊಟ್ಟಾರ. ಎಕ್ಸ್ಪೆಂಡಿಚರ್ ಎಷ್ಟು ಕೊಟ್ಟಾರ ಇಲ್ಲಿ? 2:3 ಕೊಟ್ಟಾರ. ಇವ್ರದ್ದು ಸೇವಿಂಗ್ಸ್ ಎಷ್ಟೈತೆ ಇಬ್ಬರದು? 10,000 ಐತಿ. ಇಲ್ಲಿ ನೋಡ್ರಿ, ಇಲ್ಲಿ 5x minus 10,000 ಮಾಡಿದ್ರೆ, ಅಂದ್ರೆ ಇನ್ಕಮ್ನ್ಯಾಗ ಸೇವಿಂಗ್ಸ್ ಮೈನಸ್ ಮಾಡಿದ್ರೆ ಎಕ್ಸ್ಪೆಂಡಿಚರ್ ಬರ್ತದೆ ಇಲ್ಲಿ. Divided by 7x minus 10,000 is equal to 2/3 ಆಕತಿ. 15x is equal to 15x minus 30,000 is equal to 14x minus 20,000 ಆಕತಿ.
14x X ಆಕೈತಿ. ಹಚ್ಚ 10,000 ಬರುತ್ತೆ ಎಕ್ಸ್ ವ್ಯಾಲ್ಯೂ. ನಮ್ಗೆ ಅನುಜನ ಆದಾಯ ಕೇಳ್ಯಾರ ಅಂದ್ರೆ 5 ಐತಿ ಇಲ್ಲಿ. 5 ಇಂಟು 10,000 ಮಾಡಿದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 50,000 ಅನುಜನ ಆದಾಯ ಆಕೈತಿ ಇಲ್ಲಿ. ನೋಡ್ರಿ ಇಲ್ಲಿ some purses are keys, all lockers are keys, all keys are pins ಅಂತ ಕೊಟ್ಟಾರ. ಕನ್ಕ್ಲೂಷನ್ ಅಂತ ಕೊಟ್ಟಾರ ಇಲ್ಲಿ. ನೋಡ್ರಿ, ಸಮ್ ಪರ್ಸಸ್ ಆರ್ ಕೀಸ್ ಅಂತಂದೈತಿ, ಆಲ್ ಲಾಕರ್ಸ್ ಆರ್ ಕೀಸ್ ಐತಿ, all lockers are keys, all keys are pins ಅಂತಂದೈತಿ ಇಲ್ಲಿ. ಸಮ್ ಪಿನ್ಸ್ ಆರ್ ಪರ್ಸಸ್ ಐತಿ, ಸಮ್ ಪಿನ್ಸ್ ಆರ್ ಪರ್ಸ್ ಐತ್ರಿ ಇಲ್ಲಿ, ಕರೆಕ್ಟ್ ಆಗತ್ತೆ. ನೋ ಪಿನ್ is purse ಐತೆ ಅಂತ ಐತ್ರಿ, ಸಮ್ ಪಿನ್ is purse ಅದಾವು, ಹಂಗಾಗಿ ಇದು ತಪ್ಪಕತಿ. ಕನ್ಕ್ಲೂಷನ್ ಒಂದಷ್ಟ ಫಾಲೋ ಮಾಡ್ತೈತಿ ಇಲ್ಲಿ. ರಮೇಶ್ ರೂಪಾಯಿ 1238 ಒಂದು ಬ್ಯಾಂಕ್ನಲ್ಲಿ 5% ಸಾಧಾರಣ ಬಡ್ಡಿ ವಾರ್ಷಿಕದಲ್ಲಿ ಹೂಡಿಕೆ ಮಾಡ್ತಾರೆ. 3 ವರ್ಷಗಳ ನಂತರ ಅವ್ರು ಪಡೆಯುವ ಮೊತ್ತ ಎಷ್ಟು ಅಂತ ಕೇಳಿದ್ರೆ ಇಲ್ಲಿ ಒಂದು ವರ್ಷದ ಬಡ್ಡಿ ಎಷ್ಟೈತ್ರಿ? 5% ಐತಿ. 3 ವರ್ಷಕ್ಕೆ ಇದು 15% ಆಕೈತಿ. ಅಂದ್ರೆ ನೋಡ್ರಿ, ಅಮೌಂಟ್ 100 ಇತ್ತಂದ್ರೆ, ಪ್ರಿನ್ಸಿಪಲ್ 100 ಇದ್ರೆ ಅಮೌಂಟು 115 ಆಕೈತಿ. ಪ್ರಿನ್ಸಿಪಲ್ ಎಷ್ಟು ಕೊಟ್ಟಾರೆ? 1232. ಎಷ್ಟು ಮಲ್ಟಿಪ್ಲೈ ಮಾಡಿದ್ರೆ 12.32ಲಿದ್ದ 115ಕ್ಕೆ 12.32 ಮಲ್ಟಿಪ್ಲೈ ಎಷ್ಟು ಬರ್ತರಿ? 115 ಇಂಟು 12.32 ಮಾಡಿದ್ರೆ ಎಷ್ಟು ಬರ್ತರಿ? 1416.8 ರೂಪಾಯಿ ಅಮೌಂಟ್ ಬರ್ತರಿ ಇವ್ರದ್ದು. ಸ್ಟೇಟ್ಮೆಂಟ್ ನೋಡ್ರಿ ಇಲ್ಲಿ, some beds are tables, some tables are cupboards, some cupboards are chairs ಅಂತ ಕೊಟ್ಟಾರೆ. ನೋಡ್ರಿ ಇಲ್ಲಿ, ಸಮ್ ಬೆಡ್ಸ್ ಆರ್ ಟೇಬಲ್ಸ್ ಐತಿ ಇಲ್ಲಿ, ಸಮ್ ಟೇಬಲ್ಸ್ ಆರ್ ಕಬೋರ್ಡ್ಸ್ ಐತಿ ಇಲ್ಲಿ, ಸಮ್ ಕಬೋರ್ಡ್ಸ್ ಆರ್ ಚೇರ್ಸ್ ಐತಿ, some chairs are beds. Beds ಇಲ್ಲಿ ಐತಿ, ಚೇರ್ಸ್ ಇಲ್ಲಿ ಐತ್ರಿ. ಇವಕ್ಕ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ, ಹಂಗಾಗಿ ಇದು ತಪ್ಪಕತಿ. Some beds are cupboards, some beds are cupboards ಇಲ್ಲಿ ಐತ್ರಿ. ಇದಕ್ಕೂ ಇದಕ್ಕೆ ಯಾವ್ದು ಸಂಬಂಧ ಇಲ್ರಿ, ಇದು ತಪ್ಪಾಕತಿ. ಹಂಗಾಗಿ ಇದು ನೀದರ್ ಒಂದು ಮತ್ತು ನೀದರ್ ನಾರ್ ಎರಡು ಫಾಲೋ ಮಾಡ್ತೈತ್ರಿ. ಇಲ್ಲಿ ನೋಡ್ರಿ, ಶರ್ಮಾ, ಗುಪ್ತಾ ಮತ್ತು ಸಿನ್ಹಾ ಅವರು ಒಂದು ಬಿಸ್ನೆಸ್ನಾಗ 4,000, 8,000 ಮತ್ತು 6,000 ರೂಪಾಯಿ ಹೂಡಿಕೆ ಮಾಡ್ತಾರೆ. 6 ತಿಂಗಳ ನಂತರ ಶರ್ಮಾ ಅವರು ಬಿಟ್ಟು ಹೋಗ್ತಾರ. 8 ತಿಂಗಳ ನಂತರ 34,000 ರೂಪಾಯಿ ಲಾಭ ಆದ್ರೆ ಗುಪ್ತಾರ ಲಾಭ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಶರ್ಮಾ, ಇಲ್ಲಿ ಗುಪ್ತಾ, ಇಲ್ಲಿ ಸಿನ್ಹಾ ಅಂತ ತೊಗೊಂಡ್ರಿ. ಎಷ್ಟೆಷ್ಟು ಹೂಡಿಕೆ ಮಾಡ್ತಾರೆ ಇವರು? 4,000, 8,000 ಮತ್ತು 6,000 ಹೂಡಿಕೆ ಮಾಡ್ತಾರೆ ಇವ್ರು. ನೋಡ್ರಿ ಇಲ್ಲಿ ಶರ್ಮಾ ಅವ್ರು 6 ತಿಂಗಳಿಗೆ ಬಿಟ್ಟು ಹೋಗ್ತಾರೆ, ಇವ್ರು 6 ತಿಂಗಳ, ಇವರಿಬ್ರು 8-8 ತಿಂಗಳ ಕೆಲಸ ಮಾಡ್ತಾರೆ. ಇಲ್ಲಿ 3 0 3 0 3 0 ಕ್ಯಾನ್ಸಲ್ ಆಕತ್ರಿ. ಇಲ್ಲಿ 4 ಒಂದೇ, 4 ಎರಡ್ಲೆ, 4 ಎರಡ್ಲೆ, 2 ಒಂದೇ, 2 ಒಂದೇ, 2 3, 3, ಇಲ್ಲಿ 8 ಐತಿ, ಇಲ್ಲಿ 6 ಐತಿ. ಟೋಟಲ್ ಎಷ್ಟತ್ರಿ ಇದು ಪ್ರಾಫಿಟ್ ಅಂದ್ರೆ ಇದು ಇನ್ವೆಸ್ಟ್ಮೆಂಟ್ ಇಂಟು ಟೈಮ್ ಮಾಡಿದ್ರೆ ಪ್ರಾಫಿಟ್ ಬರ್ತಿದೆ, ಪ್ರಾಫಿಟ್ ಆಗತ್ತೆ. ಇದು ಟೋಟಲ್ ಪ್ರಾಫಿಟ್ ಇದು ಎಷ್ಟಾಗತ್ತೆ ರೀ? 3 + 8 + 6 ಮಾಡಿದ್ರೆ 17 is equal to 34,000 ಬಂದೈತಿ ಇಲ್ಲಿ.
ಒಂದ್ರ ವ್ಯಾಲ್ಯೂ 2000 ಬರ್ತೈತಿ. ನಮಗೆ ಪ್ರಾಫಿಟ್ ಯಾರ್ದು ಕೇಳ್ಯಾರ? ಗುಪ್ತಾರ್ದು ಕೇಳ್ಯಾರ. ಎಷ್ಟೈತ್ರಿ ಇಲ್ಲಿ? 8 ಐತಿ. 8 ಇಂಟು 2000 ಮಾಡಿದ್ರೆ 16,000 ರೂಪಾಯಿ ಗುಪ್ತಾರು ಪ್ರಾಫಿಟ್ ಐತಿ ಇಲ್ಲಿ. ಇಲ್ಲಿ ಗಿವನ್ ಫಿಗರ್ನಾಗ L is parallel to M ಐತಿ ನೋಡ್ರಿ. ಈ ಆ್ಯಂಗಲ್ ಈ ಆ್ಯಂಗಲ್ ಕರೆಸ್ಪಾಂಡಿಂಗ್ ಆ್ಯಂಗಲ್ ಹಾಕು. ಹಿಂಗಾಗಿ corresponding angle x plus 80 degree is equal to 2x plus 10 degree ಆಗುತ್ತೆ. X is equal to 70 degree ಬರುತ್ತೆ. ಈ ಆ್ಯಂಗಲ್ ಎಷ್ಟಾಗುತ್ತೆ ಇಲ್ಲಿ? 70 ಪ್ಲಸ್ 80 ಡಿಗ್ರಿ ಆಗುತ್ತೆ, 150 ಡಿಗ್ರಿ ಬರುತ್ತೆ. ಇವೆರಡು ಅಪೋಸಿಟ್ ಆ್ಯಂಗಲ್ ಸೇಮ್ ಇರ್ತವೆ. ಹಾಗಾಗಿ ಈ ಆ್ಯಂಗಲು 150 ಡಿಗ್ರಿ ಬರುತ್ತೆ ಇಲ್ಲಿ. ಇದರಲ್ಲಿ ಒಂದು ಬೋಟ್ ಪಿ ಬಿಂದುವಿನಿಂದ ಪ್ರಾರಂಭವಾಗಿ ನೀರಿನ ಹರಿಯುವ ದಿಕ್ಕಿನಲ್ಲಿ ಕ್ಯೂ ಬಿಂದುವಿಗೆ 3 ಗಂಟೆ ತಲುಪುತ್ತೆ ಮತ್ತು ಕ್ಯೂ ಬಿಂದುವಿನಿಂದ ಪಿ ಬಿಂದುವಿಗೆ ಹಿಂತಿರುಗಲು 4 ಗಂಟೆ ತೆಗೆದುಕೊಳ್ಳುತ್ತದೆ. ನೀರಿನ ಹರಿಯುವ ವೇಗ 3 ಕಿಲೋಮೀಟರ್ ಪರ್ ಅವರ್ ಇದ್ದರೆ ಸ್ಥಿರ ನೀರಿನಲ್ಲಿ ಬೋಟಿನ ವೇಗ, ಬೋಟಿನ ಸ್ಪೀಡ್ ಕಂಡ್ರಿ ಅಂತ ಕೇಳ್ಯಾರ. ಇಲ್ಲಿ ವಾಟರ್ ಸ್ಪೀಡ್ ಎಷ್ಟೈತ್ರಿ ಇಲ್ಲಿ? 3 ಕಿಲೋಮೀಟರ್ ಪರ್ ಅವರ್ ಐತಿ ನೋಡ್ರಿ. ಇಲ್ಲಿ ನೀರಿನ ಹರಿಯುವ ದಿಕ್ಕಿನಲ್ಲಿ ಅಂದ್ರೆ ಬೋಟಿನ ಸ್ಪೀಡ್ ಪ್ಲಸ್ ನೀರಿನ ಸ್ಪೀಡ್ ಕೂಡಿಸಿ ಬರ್ಬೇಕು. ಎಷ್ಟು ಗಂಟೆ ಹೋಗುತ್ತೆ ಇದು? 3 ಗಂಟೆ ಒಳಗುತ್ತೆ. X is equal to 3y plus 9 ಆಕತಿ. ಅದ ಸ್ಪೀಡ್ನ ನೀರಿನ ವಿರುದ್ಧ ದಿಕ್ಕಿನಲ್ಲಿ ಬಂದ್ರೆ ವಾಟರ್ ಸ್ಪೀಡ್ ಬೋಟಿನ ಸ್ಪೀಡ್ನ ಮೈನಸ್ ಮಾಡ್ಕೋಬೇಕು.